ಎಲ್ಲರಿಗೂ ನಮಸ್ಕಾರ. ಶ್ರೀ ಮಸಣಿಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಏನು, ಐದನೇ ತಾರೀಕು ನಡೀತಕ್ಕಂಥ ಶಕ್ತಿ ಕ್ಲಾಸಲ್ಲಿ ನಿಮಗೆ ಪ್ರತಿಯೊಂದು ವಿಚಾರವನ್ನು, ಒಂದು ಶಕ್ತಿಯನ್ನು ಹೇಗೆ ನಾವು ಪ್ರಚೋದನೆಯನ್ನು ಮಾಡಿಕೊಳ್ಬೇಕು, ಮತ್ತು ಆ ಶಕ್ತಿ ಪ್ರಚೋದನೆಯನ್ನು ಮಾಡಿಕೊಂಡಾದಮೇಲೆ ನಾವು ಅದಕ್ಕೆ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು, ಒಂದು ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ತೆಗಿಬೇಕು ಅಂತಂದರೆ ಯಾವ ಮಂತ್ರದಿಂದ ತೆಗಿಬೇಕು ಅನ್ನೋದನ್ನು ಈ ಕ್ಲಾಸಲ್ಲಿ ಹೇಳ್ಕೊಡ್ಲಿಕ್ಕಾಗ್ತದೆ. ಸೊ ಅದೇ ರೀತಿಯಾಗಿ ಈ ಕ್ಲಾಸಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಈ ರೀತಿ ಒಂದು ಹೋಮಕುಂಡ. ಇದು ನಾವು ಯಾವುದೇ ಒಂದು ಮನೆಯಲ್ಲಿ ಮಾಟ ಮಂತ್ರ ತಂತ್ರ ಪ್ರಯೋಗಗಳಾದಾಗ ಈ ಹೋಮದ ಕುಂಡದಿಂದ ನಮಗೆ ಹೋಮ ಮಾಡಲಿಕ್ಕೆ ಇಷ್ಟು ಹೋಮದ ಕುಂಡ ಸಾಕು. ಅದೇ ರೀತಿಯಾಗಿ ಡಮರುಗ, ಈ ಡಮರುಗ ಬಂದು ಶಿವನಿಗೆ ತುಂಬ ಇಷ್ಟವಾದಂಥ ಡಮರುಗ. ಸೊ ಇದೊಂದು ಡಮರುಗ ತಗೊಳ್ಳಿ. ಹಾಗೆ ಈ ಕ್ಲಾಸಲ್ಲಿ ನೀವು ಈ ಥರ ಒಂದು ತ್ರಿಶೂಲವನ್ನು ತಗೊಳ್ಳಿ. ಈ ತ್ರಿಶೂಲ ಏನಕ್ಕೆ ಅಂತಂದರೆ ಇದರಿಂದನೂ ಯಾರಿಗೆ ಮಾಟ ಮಂತ್ರ ಆಗಿದೆ, ದೃಷ್ಟಿದೋಷ ಆಗಿದೆ, ಮತ್ತು ಯಾರಿಗೆಲ್ಲ ದೆವ್ವ ಪೀಡೆ ಪಿಶಾಚಿಗಳು ಇದ್ದಾಗ ಇದರಿಂದನೂ ನೀವು ಕ್ಲೆನ್ಸಿಂಗ್ ಮಾಡ್ಬೋದು ಅವರಿಗೆ. ಬರೀ ಇದಕ್ಕೆ ಹೇಗೆ ಇವಕ್ಕೆಲ್ಲ ಎನರ್ಜಸ್ ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರವಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಮಂತ್ರ ಜಪಕ್ಕೆ ರುದ್ರಾಕ್ಷಿ ಮಾಲೆ ಇದಾಗ್ತಿದ್ದಂಗೆ ಇಲ್ಲಿ ನೀವು ನೋಡ್ಬೋದು ಕಮಲಮಾಲೆ. ಹೀಗೆ ಇಷ್ಟೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಏಕೆಂತಂದರೆ ಇದರಲ್ಲಿ ನೀವು ಮಾಡ್ತಕ್ಕಂಥ ಶಕ್ತಿನ ಇದಕ್ಕೆ ಹೇಗೆ ಸಂಚಯ ಮಾಡಿಕೊಳ್ಬೇಕು, ಇದೇ ಶಕ್ತಿಯಿಂದ ಬೇರೆಯವ್ರಿಗೆ ಮಾಟಮಂತ್ರ ಆಗಿರ್ಬೋದು, ತಂತ್ರ ಪ್ರಯೋಗ ಆಗಿರ್ಬೋದು, ಹೇಗೆ ನಾವು ಅವ್ರನ್ನೆಲ್ಲದು ಕ್ಲೆನ್ಸಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಈ ಕ್ಲಾಸಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸೊ ಈ ಕ್ಲಾಸಿಗೆ ಎಲ್ಲರೂ ಸೇರಿ ಎಲ್ಲರೂ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.